ಜಯ ಹೋಲ್ಸೇಲ್ ಸ್ಯಾರೀಸ್. ಎಲ್ಲಾ ರೀತಿಯ ಶುಭ ಕಾರ್ಯಗಳಿಗಾಗಿ ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ಮನೆಯಲ್ಲಿಯೇ ಬಟ್ಟೆ ವ್ಯಾಪಾರ ಮಾಡಲು ಯೋಚಿಸುತ್ತಿದ್ದೀರಾ? ಯಾವ ಹೋಲ್ಸೇಲ್ ಅಂಗಡಿಯಲ್ಲಿ ಬಟ್ಟೆ ಖರೀದಿಸಬೇಕು ಎಂದು ಗೊಂದಲದಲ್ಲಿದ್ದೀರಾ? ಹಾಗಾದರೆ ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ನಮ್ಮಲ್ಲಿ 80 ರೂಪಾಯಿಯಿಂದ ಹಿಡಿದು 10,000ದವರೆಗಿನ georgette sarees, cotton sarees, silk sarees, Mysore silk sarees, Gadwal cotton sarees, Banaras sarees ಹಾಗೂ ವಿವಿಧ ತರಹದ ರೆಡಿಮೇಡ್ ಡ್ರೆಸ್ಗಳು, ಅದೇ ರೀತಿ ಬ್ರಾಂಡೆಡ್ ಉಡುಪುಗಳು ನಮ್ಮಲ್ಲಿ ಲಭ್ಯವಿವೆ. ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ವಿಳಾಸ: Cloth Bazaar, MG Road, Raichur. Mobile number 7619168785 ಹಾಗೂ 9019435988. 46ನೇ ಕಾರ್ಗಿಲ್ ಯುದ್ಧದಲ್ಲಿ ಪಾಲ್ಗೊಂಡು ವಿಜಯೋತ್ಸವ ಆಚರಿಸಿದ ಸೈನಿಕರ ಸಾಹಸಗಾಥೆ ರೋಮಾಂಚನಕಾರಿಯಾಗಿತ್ತು ಎಂದು ಕಿಲ್ಲೆ ಬೃಹನ್ಮಠದ ಶ್ರೀ ಶಾಂತಮಲ್ಲ ಶಿವಾಚಾರ್ಯ ಮಹಾಸ್ವಾಮಿಗಳು ಅಭಿಪ್ರಾಯಪಟ್ಟರು. ನಗರದ ಭಗತ್ ಸಿಂಗ್ ವೃತ್ತದಲ್ಲಿ ಬಿಜೆಪಿ ವತಿಯಿಂದ ಹಮ್ಮಿಕೊಂಡಿದ್ದ 26ನೇ ಕಾರ್ಗಿಲ್ ವಿಜಯೋತ್ಸವದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಈ ದೇಶಕ್ಕೆ ಸೈನಿಕ, ಶಿಕ್ಷಕ, ಕೃಷಿಕನ ಕೊಡುಗೆ ಅಪಾರ ಎಂದು ಹೇಳಿದರು.
जय जवान, जय जवान, जय किसान। वीर जवान अमर रहे, वीर जवान अमर रहे, वीर जवान अमर रहे, वीर जवान अमर रहे, वीर
Vande Mataram, Vande Mataram, Vande Mataram, Mataram Mataram, Vande Mataram, Mataram Mataram, Vande.
बोलो भारत माता की जय। बोलो।
ಆಚರಣೆಯನ್ನು ನಾವು ಮಾಡಿಕೊಂಡು ಬರ್ತಾ ಇದ್ದೀವಿ. ಇವತ್ತು 26 ವರ್ಷಗಳಾಯಿತು ಈ ಘಟನೆ ನಡೆದಿರ್ತಕ್ಕಂತಹ ಸ್ಥಿತಿ. ಆ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಜೀವನದ ಎಲ್ಲ ಪರಿಪಾಠಗಳನ್ನು ತಿಳಿದುಕೊಂಡವರಾಗಿದ್ದೇವೆ. ಆ ಸಂದರ್ಭದಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರ ಪ್ರಧಾನಮಂತ್ರಿ ಆಗಿರ್ತಕ್ಕಂತಹ ಸಂದರ್ಭದಲ್ಲಿ ನಡೆದಿರುವಂತಹ ಘಟನೆ. ಆ ಸಂದರ್ಭದಲ್ಲಿ ನಮ್ಮ ಸೈನಿಕರು ತೋರಿರ್ತಕ್ಕಂತಹ ಶೌರ್ಯ, ಸಾಹಸ, ದೇಶಪ್ರೇಮ ಇವೆಲ್ಲವನ್ನ ಕೇಳಿದಾಗ ಪ್ರತಿಯೊಬ್ಬ ಭಾರತೀಯನ ಮೈಯಲ್ಲಿ ರೋಮಾಂಚನಗೊಳ್ಳುವಂತಹ ಸಂದಿಗ್ಧದ ಸಂದರ್ಭ. ಅಂತಹ ಒಂದು ಸಂದರ್ಭ ಇವತ್ತು ನಮ್ಗೆ ಬಂದಿಲ್ಲ, ಆದರೆ ಸೊಳಕಾಗಿ ಬಂತು. ಆ ಸುದೀರ್ಘ ಸಮಯವನ್ನು ತೆಗೆದುಕೊಳ್ಳಿಲ್ಲ, ಕೇವಲ 10-12 ದಿವಸದೊಳಗಾಗಿ ಆ ಘಟನೆ ಮೂಡಿರ್ತಕ್ಕಂಥದ್ದು ನಾವೆಲ್ಲರೂ ಕೂಡ ಕಂಡಿದ್ದೇವೆ. ಅದೇನು ಅಂತ ತಿಳ್ಕೊಂಡು ಕೇಳಿದ್ರೆ, ಆಗಿನ ಸಂದರ್ಭದಲ್ಲಿ ಕಾರ್ಗಿಲ್ ವಿಜಯೋತ್ಸವ ಆದರೆ ಮೊನ್ನೆ ಮೊನ್ನೆ ತಾನೇ ನಾವೆಲ್ಲರೂ ತಿಳಿದಿರುವ ಹಾಗೆ ಆಪರೇಷನ್ ಸಿಂಧೂರ್ ಅನ್ನುವಂಥದ್ದು ಭಾರತ ದೇಶದ ಜನರಿಗೆ ಅಷ್ಟೇ ಅಲ್ಲ, ವಿದೇಶದಲ್ಲಿ ಕೂಡ ಇದರ ಬಗ್ಗೆ ಚರ್ಚೆಯಾಗಿರುವಂತಹದ್ದು. ಇಲ್ಲಿ ಯಾಕೆ ಇದನ್ನ ನಾವು ಉಲ್ಲೇಖ ಮಾಡಿ ಹೇಳ್ಬೇಕು, ಆ ಸೈನಿಕರ ವಿಜಯೋತ್ಸವವನ್ನು ಆಚರಣೆ ಮಾಡಬೇಕು, ತೀರಿರ್ತಕ್ಕಂತಹ ಸ್ವಾತಂತ್ರ್ಯ ತಂದುಕೊಟ್ಟಿರ್ತಕ್ಕಂತಹ ಆ ವೀರ ಯೋಧರಿಗೆ ಗೌರವವನ್ನು ಸಲ್ಲಿಸಬೇಕಂತ ತಿಳ್ಕೊಂಡು ಕೇಳಿದ್ರೆ, ಒಂದು ನಮ್ಮಲ್ಲೆಲ್ಲ ಪ್ರಚಲಿತವಾಗಿರ್ತಕ್ಕಂತಹ ಒಂದು ಗಾದೆ ಮಾತಿದೆ. ಅದೇನು ಅಂತ ತಿಳ್ಕೊಂಡು ಕೇಳಿದ್ನಪ್ಪ ಅಂದ್ರೆ, ಸೈನಿಕನ ಕೈಗೆ ಅಂಟಿದ ರಕ್ತ, ರೈತನ ಕೈಗೆ ಅಂಟಿದ ಮಣ್ಣು, ಶಿಕ್ಷಕನ ಕೈಗೆ ಹಚ್ಚಿದ ಸೀಮೆ ಸುಣ್ಣದ ಧೂಳು, ಇವು ದೇಶ ಪ್ರೇಮದ ದೂತಕಗಳೇ ಹೊರತು ವಿನಾಶಕಗಳಲ್ಲ ಅನ್ನುವಂಥ ಮಾತನ್ನ ನಮ್ಮ ಹಿಂದಿನ ಗಾದೆ ಮಾತು ಹೇಳ್ತಾ ಇದೆ. ಇವತ್ತು ರೈತ ತನ್ನ ಕೈಗೆ ಮಣ್ಣು ಹಚ್ಕೊಳ್ಳಲಾರದೆ ಇವತ್ತು ಅನ್ನ ಕೊಡ್ತಾನಂತಂದ್ರೆ ಅದು ಅಸಾಧ್ಯವಾಗಿರ್ತಕ್ಕಂಥದ್ದು. ಆ ರೈತ ಎಂದಾದರೂ ಸೂಟಿ ತಗೊಂಡಿದ್ದಾನೇನೋ ಇಲ್ಲ, ಆ ತನ್ನ ಜೀವನದ ಒಂದು ದಿವಸವೂ ಕೂಡ ವಿರಮಿಸಲಾರ್ದಂಗೆ ನಮ್ಮೆಲ್ಲರಿಗೆ ತಿನ್ನಲು ಅನ್ನವನ್ನು ಕೊಡುವಂತಹ ರೈತನನ್ನ ನಾವೆಲ್ಲರೂ ಕೂಡ ಸ್ಮರಿಸಬೇಕಾಗ್ತಾ ಇದೆ. ಇವತ್ತು ನಾವು ಇಷ್ಟು ಬೆಳೆದು ದೊಡ್ಡ ಬುದ್ಧಿವಂತರಾಗಿದ್ದೇವೆ ಅಂತ ಕೇಳಿದ್ನಪ್ಪ ಅಂದ್ರೆ ಅದು ಒಬ್ಬ ಶಿಕ್ಷಕನಿಂದ ಅನ್ನುವಂಥದ್ದನ್ನ ಮರಿಬಾರ್ದು. ರಾತ್ರಿ 12 ಗಂಟೆ ಕಾಲ ಸುದೀರ್ಘವಾಗಿ ನಿದ್ದೆ ಮಾಡೋದಾಗಲಿ, ಹಗಲು 12 ಗಂಟೆಗಳ ಕಾಲ ನಾವು ಸುದೀರ್ಘ ಜೀವನ ಮಾಡೋದಾಗಲಿ, ಎದರಿಂದ ನಾವು ಎಲ್ಲ ಇಷ್ಟು ಆರಾಮಾಗಿ ಚಂದ ಆಡ್ತಿದ್ವಿ ಅಂತ ಕೇಳಿದ್ನಪ್ಪ ಅಂದ್ರೆ ಆ ಸೈನಿಕರ ಸಾಹಸದ ಯಶೋಗಾಥೆಯಿಂದ ನಾವೆಲ್ಲರೂ ಕೂಡ ಉಸಿರಾಡ್ತಾ ಇದ್ದೇವೆ. ಒಂದು ವೇಳೆ ನಾವು ಮಲಗಿಕೊಂಡಂತೆ ಆ ಸೈನಿಕಗೆ ಮಲ್ಕೊಂಡಪ್ಪ ಅಂದ್ರೆ ನಾವು ಮನೆಯಲ್ಲೇ ಎಲ್ಲ ನಿರ್ನಾಮ ಆಗಿ ಹೋಗ್ತಾ ಇದ್ದೀವಿ. ಅಂಥ ಪರಿಸ್ಥಿತಿಯಲ್ಲಿ ನಮ್ಮ ದೇಶದ ಘನತೆ ಗೌರವಗಳನ್ನು ಕಾಪಾಡಿರ್ತಕ್ಕಂಥ ನಮ್ಮ ವೀರ ಯೋಧರು, ಇದಕ್ಕಾಗಿ ಬಲಿದಾನ ತೆತ್ತಿರ್ತಕ್ಕಂಥ ನಮ್ಮ ಆ ವೀರ ಯೋಧರ ಕುಟುಂಬಕ್ಕೂ ಕೂಡ ಸಾಂತ್ವನವನ್ನು ತಿಳಿಸಿ ಆ ದೇಶದ ಒಂದು ಘನತೆ ಗೌರವಗಳನ್ನು ಕಾಪಾಡಿಕೊಂಡು ಬರುವಂತಹ ಸ್ಥಿತಿಯಲ್ಲಿ ಸೈನಿಕರು ನಮ್ಮ ದೇಶದ ಸಾರ್ವಭೌಮತೆಯನ್ನು ಎತ್ತಿಡಿದು ಸ್ವಾತಂತ್ರ್ಯವನ್ನು ತಂದುಕೊಟ್ಟರು ಆ ಕಾರ್ಗಿಲ್ ವಿಜಯೋತ್ಸವಕ್ಕೆ. ಅಂತಹ ಸಂದರ್ಭವನ್ನ ನಾವೆಲ್ಲರೂ ನೀವೆಲ್ಲರೂ ಕೂಡ ಅದರಲ್ಲಿ ವಿಶೇಷವಾಗಿ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಾಗಿರೋದು ಮೊದಲು ಮಾಡಿಕೊಂಡು ಮಾಡುವಂಥದ್ದನ್ನು ನೋಡಿ ಪ್ರತಿಯೊಬ್ಬ.
ಬಿಜೆಪಿ ಜಿಲ್ಲಾಧ್ಯಕ್ಷ ವೀರನಗೌಡ ಲೆಕ್ಕಿಹಾಳ ಮಾತನಾಡಿ ಸೈನಿಕರ ಧೈರ್ಯ ಸಾಹಸಗಳನ್ನು ಹೊಗಳಿದರು.
ಕಾರ್ಗಿಲ್ ವಿಜಯ ದಿವಸ ಈ ದೇಶದ ಹೆಮ್ಮೆಯ ಸೈನಿಕರು 1999 ಜುಲೈ 26ರಂದು ಏನು ನಡೆದಂಥ 3 ತಿಂಗಳ ಕಾಲ ನಡೆದಂಥ ಒಂದು ಯುದ್ಧ, ಆ ಯುದ್ಧದಲ್ಲಿ ಜಯಶೀಲರಾಗಿ ನಮ್ಮ ಏನು ಪಾಕಿಸ್ತಾನ ವಶಪಡಿಸಿಕೊಂಡಿರ್ತಕ್ಕಂಥ ಒಂದು ಪ್ರದೇಶವನ್ನು ವಶಪಡಿಸಿಕೊಂಡು ಏನು ವಿಜಯ ಪತಾಕೆಯನ್ನು ಆರಿಸಿದ ದಿನ ಮತ್ತು ನಮ್ಮ ದೇಶದ 529 ಸೈನಿಕರ ಏನು ಬಲಿದಾನ ಆಯಿತೋ ಆ ಒಂದು ಅವರ ಸ್ಮರಣೆ ಅರ್ಥ ಮತ್ತು ಅವರನ್ನು ನೆನಪು ಮಾಡ್ಕೊಳೋದ್ರ ಜೊತೆಗೆ ಆ ಒಂದು ವಿಜಯ ದಿವಸವನ್ನು ಇವತ್ತು ಭಾರತೀಯ ಜನತಾ ಪಾರ್ಟಿ ಇವತ್ತು ಜಿಲ್ಲೆಯಾದ್ಯಂತ ಎಲ್ಲ ಮಂಡಲಗಳಲ್ಲಿ ಮತ್ತು ನಗರದಲ್ಲಿ ಎಲ್ಲ ಕಡೆ ಇವತ್ತು ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಇವತ್ತು ನಾವೆಲ್ಲರೂ ಈ ದೇಶದ ಸೈನಿಕರಿಗೆ ಒಂದು ಗೌರವವನ್ನು ಕೊಡುವಂಥವ್ರು ಆಗ್ಬೇಕು. ನಾವೆಲ್ಲರೂ ಭಾರತದ ಪ್ರಜೆಗಳಾಗಿ ದೇಶಭಕ್ತಿಯನ್ನು ಅಳವಡಿಸಿಕೊಂಡಾಗ ಮಾತ್ರ ನಾವು ಈ ದೇಶದಲ್ಲಿ ವಾಸಿಸಲಿಕ್ಕೂ ನಮಗೊಂದು ಅರ್ಹತೆ ಇದೆ ಅಂತ ನನ್ನ ಭಾವನೆ. ಯಾಕಂದ್ರೆ ನಮ್ಮೆಲ್ಲರಲ್ಲಿ ದೇಶಭಕ್ತಿ ಮೊದಲಿರಬೇಕು, ದೇಶ ಮೊದಲು ಆಮೇಲೆ ನಾನು ಅಂತಕ್ಕಂಥ ಭಾವನೆಯಲ್ಲಿ ನಾವಿರಬೇಕು. ಇವತ್ತು ಏನು ನಮ್ಮ ವೀರ ಯೋಧರನ್ನ ನೆನಪು ಮಾಡ್ಕೊಳ್ಳೇಬೇಕು. ಯಾಕಂದ್ರೆ ಅಲ್ಲಿ ಬಲಿಯಾದಿರ್ತಕ್ಕಂಥ ಹಲವಾರು ಯೋಧರು ಇದ್ದಾರೆ. ಇವತ್ತು ಆ ಎಲ್ಲ ಯೋಧರ ಒಂದು ಬಲಿದಾನದ ಪ್ರತಿಫಲವಾಗಿ ಇವತ್ತು ನಾವು ಕಾರ್ಗಿಲ್ ಅನ್ನ ಇವತ್ತು ವಶಪಡಿಸಿಕೊಂಡಿದ್ದೇವೆ. ಇವತ್ತು ಈ ದೇಶದ ಹೆಮ್ಮೆಯ ವೀರಪುತ್ರರಿಗೆ ನಾವು ಸದಾ ಸ್ಮರಣೆಯನ್ನು ಮಾಡುವಂತ ಒಂದು ಸಂಸ್ಕೃತಿಯನ್ನ ನಾವೆಲ್ಲರೂ ಬೆಳೆಸ್ಕೊಳ್ಳೋರಾಗಬೇಕು. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಪಕ್ಷ ಇವತ್ತು ಈ ಸಂದರ್ಭದಲ್ಲಿ ಇಂಥ ಒಂದು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡುವ ಮೂಲಕ ಸಾರ್ವಜನಿಕರಲ್ಲಿ ಕೂಡ ಇಂಥ ಒಂದು ದೇಶಭಕ್ತಿಯ ವಿಚಾರಗಳನ್ನ ಎಲ್ಲರಲ್ಲಿ ತಿಳಿಸುವಂತ ಕಾರ್ಯವನ್ನ ಮಾಡಲಿಕ್ಕೆ ಇಷ್ಟಪಡುತ್ತೆ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ಉಪಸ್ಥಿತರಿದ್ದು
ಈ ಸಂದರ್ಭದಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷರಾದ ವೀರನಗೌಡ ಲೆಕ್ಕಿಹಾಳ, ಭಾರತೀಯ ಜನತಾ ಪಕ್ಷದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಶಂಕರ್ ರೆಡ್ಡಿ, ಸಂತೋಷ್ ರಾಜ್ಗುರು, ಭಾರತೀಯ ಜನತಾ ಪಕ್ಷದ ಮುಖಂಡರು ಟಿ ಶ್ರೀನಿವಾಸ್, ಬಿಜೆಪಿ ನಗರ ಉಪಾಧ್ಯಕ್ಷರು ಗೋಪಾಲ್ ರೆಡ್ಡಿ, ಬಿಜೆಪಿ ಯುವ ಮೋರ್ಚಾ ಜಿಲ್ಲಾಧ್ಯಕ್ಷರು ಎನ್ ವಿನಾಯಕರಾವ್, you Narasareddy, Shivakumar police Patil, ನಗರ ಯುವ ಮೋರ್ಚಾ ಅಧ್ಯಕ್ಷ ಉಪ್ಪಿಟ್ ರಾಜಶೇಖರ್ ರೆಡ್ಡಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕಾರ್ತಿಕ್ ರೆಡ್ಡಿ, ರವಿಗೌಡ ಮೀರಾಪುರ್, ಎಬಿ ಪಾಪುರಾವ್, ಜಿಲ್ಲಾ ಯುವ ಮೋರ್ಚಾ ಉಪಾಧ್ಯಕ್ಷರಾದ ಬಂಕ ರಾಕೇಶ್, ನಗರ ಪ್ರಧಾನ ಕಾರ್ಯದರ್ಶಿ ಲಕ್ಷ್ಮಣ್, ಉಪಾಧ್ಯಕ್ಷ ವೆಂಕಟೇಶ್ ಉಪ್ಪಾರ್, ನರೇಶ್ ಕುಮಾರ್, ವಿಜಯರಾಜ್ ಎಕ್ಲಾಸ್ಪುರ್, ಆದರ್ಶ್, ಸುದೀಪ್ ಗೌಡ, ರಾಹುಲ್ ದೀಕ್ಷಿತ್, ನವೀನ್, ರವಿಕುಮಾರ್, ಸಂತೋಷ್ ಮಡಿವಾಳ, ಶಿವರಾಜ್, ಶಶಿ ಪೂಜಾರ್, ಮಹೇಶ್, ಹನುಮಂತಪ್ಪ, ವೀರೇಶ್, ವೆಂಕಟೇಶ್, ನರಸಿಂಹ, ರಾಜೇಶ್ ಕುಮಾರ್, ರವಿಪ್ರಸಾದ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.